ರಾಮಾಯಣ ಮಹಾಭಾರತ ಕಥೆಗಳೆಲ್ಲ ಜೀವಂತವಾಗಿದ್ದದ್ದೇ ಆಲಯಗಳಿಂದ. ಇದೊಂದು ದೇವಾಲಯಗಳ ಒಂದು ಯೂನಿವರ್ಸಿಟಿ ಆಗಿದೆ ನೋಡಿ. ಅಯೋಧ್ಯೆ ಬಹಳ ಶ್ರದ್ಧಾ ಮತ್ತು ಭಕ್ತಿಯ ಕೇಂದ್ರ. ಅಲ್ಲಿಯ ಜನಗಳಲ್ಲಿ ವೈದಿಕ ಆಚರಣೆಗಳ ಕಡಿಮೆ ಇದ್ದಿರಬಹುದು, ಭಕ್ತಿಗೆ ಕೊರತೆ ಇಲ್ಲ ನೋಡಿ.
ಹೌದು.
ನೀರಿಗಾಗಲಿ, ಬೆಂಕಿಗಾಗಲಿ, ಆ್ಯಸಿಡ್ಡಿಗಾಗಲಿ ಯಾವುದೇ ರೀತಿಯ ತನ್ನ ಸ್ವಯಂ ಬದಲಾವಣೆಯನ್ನು ಮಾಡಿಕೊಳ್ಳದೇ ಇರುವಷ್ಟು ಬಲಯುತವಾದ ಕಲ್ಲು ಅಂದರೆ ಈ ಶ್ಯಾಮಶಿಲೆ, ಕೃಷ್ಣಶಿಲೆ.
ಶಮ್ ಶಮ್
ಇನ್ನು ಅಯೋಧ್ಯೆಯ ರಾಮನ ವಿಷಯದಲ್ಲಿ ಗಣೇಶ್ ಭಟ್ರೆ, ನಿಮ್ಮ ಶಿಲ್ಪ ಆಯ್ಕೆ ಆಗಲಿಲ್ವಲ್ಲ, ಅಯ್ಯೋ ಪಾಪ ಅಂತನ್ನುವಂತಹದ್ದಿದ್ರೆ ಅದು ಖಂಡಿತ ನನಗೆ ಅಯ್ಯೋ ಪಾಪ ಅನ್ಬೇಡಿ ಅಂತೀನಿ. ರಿಯಲಿಸ್ಟಿಕ್ಕಿಗಿಂತ ಟ್ರೆಡಿಷನಲ್ನಲ್ಲಿ ಅಂದರೆ ಸಾಂಪ್ರದಾಯಿಕ ಶಿಲ್ಪದಲ್ಲಿ ಬಾಲಕರನ್ನು ಮಾಡುವ ಒಂದು ವಿಧಿವಿಧಾನ ಇದೆ. ಅದನ್ನು ಬಿಟ್ಟು ಒಂದೇ ಸಾರಿ ಬೇರೆ ರೀತಿ ಮಾಡೋದಕ್ಕೆ ಕೆಲವು ನಮ್ಮಂಥವರಿಗೆ ಮನಸ್ಸು ಒಪ್ಪೋದಿಲ್ಲ. ಸಾಕಷ್ಟು ಶಿಲ್ಪದ ಬೆಳವಣಿಗೆ ನಮ್ಮ ದೇಶೀಯ ಸಂಸ್ಕೃತಿಯ ಪರಂಪರೆಯನ್ನು ಸಾಕ್ಷೀಕರಿಸ್ತಾ ಬಂದಿದೆ ನೋಡಿ.
ಮತ್ತು ಅದರ ಸ್ಥಿತ್ಯಂತರಗಳನ್ನು ಸ್ಥಿತ್ಯಂತರಗಳನ್ನು
ಹೌದು, ಅದರ ಸ್ಥಿತ್ಯಂತರಗಳ ಹಂತ ಏನಿತ್ತು ಅನ್ನೋ ಡೆಫಿನೇಷನ್ ಕೊಡುತ್ತೆ ನಮಗದು.
ಹಾಂ ಕರೆಕ್ಟ್ ಕರೆಕ್ಟ್
ಹೀಗಾಗಿ ಈ ಎಲ್ಲ ತತ್ವಗಳನ್ನು ನಾನು ಅಳವಡಿಸ್ಕೊಂಡೆ. ಇಲ್ಲಿ ದಶಾವತಾರದ ಚಿತ್ರಣವನ್ನು ಸಂಯೋಜನೆ ಮಾಡುವಾಗ ಏಳನೇ ಅವತಾರ, ವಿಷ್ಣುವಿನ ಏಳನೇ ಅವತಾರದಲ್ಲಿ ರಾಮಾವತಾರಿಯಾಗಿ ಅವನು ಬಂದ ಅನ್ನೋದು ಗೊತ್ತಾಗಬೇಕು ಅನ್ನೋ ದೃಷ್ಟಿಯಿಂದ ದಶಾವತಾರವನ್ನು ಹಾಕಿದ್ದಾಗಿರಲಿ, ಅಥವಾ ಓಂ ಸ್ವಸ್ತಿಕ್ ಶ್ರೀ ಇತ್ಯಾದಿ ಶುಭ ಲಾಂಛನಗಳನ್ನು ಇಟ್ಟು ಪೂರ್ಣ ಕುಂಭಗಳನ್ನು ಸಂಯೋಜನೆ ಮಾಡಿ. ಯಾಕೆಂದರೆ ನಮ್ಮಲ್ಲಿ ಹಿಂದೆ ವೇದ ಕಾಲದಲ್ಲಿ ಮೂರ್ತಿ ಪೂಜೆಗಳು ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ನಾವು ಮಂಡಲಗಳಲ್ಲಿ ಪೂಜೆ ಮಾಡ್ತಾಯಿದ್ವಿ, ಅಥವಾ ಕಲಶ ಇಟ್ಟು ಪೂಜೆ ಮಾಡುವ ಒಂದು ಸಂಪ್ರದಾಯ ನಮ್ಮಲ್ಲಿ ಬಂದಿತ್ತು ನೋಡಿ. ಅದನ್ನೆಲ್ಲ ಪುಷ್ಟೀಕರಿಸುವ ದೃಷ್ಟಿಯಿಂದ, ಭಾರತೀಯ ಪರಂಪರೆಯನ್ನು ಸಾಕ್ಷೀಕರಿಸಿಕೊಳ್ಳುವ ದೃಷ್ಟಿಯಿಂದ, ಮತ್ತು ಈ ಶಿಲ್ಪಗಳನ್ನು ನಾನು ಕೆಲವು ಹಳೆಯ ಅಲ್ಲಿಯ ಶಿಲ್ಪಗಳನ್ನು ಆಧರಿಸಿದೆ.
ಹ್ಞೂ
ಈಗ ಅಯೋಧ್ಯೆಯ ಮೂಲ ದೇವಾಲಯದ ಕೆಲವು ಶಿಲ್ಪಗಳು ದೊರೆತಿದ್ದು ಅಲ್ಲಿ ಪಳೆಯುಳಿಕೆಗಳು ಅಲ್ಲಿ ಆ ಆಲಯದ ಭಗ್ನಗೊಂಡದ್ದನ್ನು ಅಲ್ಲೇ ಇಟ್ಟಿದ್ದಾರೆ.
ಪಳೆ ಪಳೆಯುಳಿಕೆಗಳು ಭಗ್ನಗೊಂಡದ್ದು,
ಅದು ಆ ಕಾಲವನ್ನು ನಮಗೆ ಹೇಳುತ್ತೆ. ಇದು ಹೆಚ್ಚು ಕಡಿಮೆ ಒಂಬತ್ತನೇ ಶತಮಾನದ ಭಾರತ್ ನಮ್ಮ ಬಾ ಕರ್ನಾಟಕದ ಕಲ್ಯಾಣ ಚಾಲುಕ್ಯ ಶೈಲಿಯನ್ನು ಹೋಲುವಂತಹ ಶಿಲ್ಪಗಳು ಮತ್ತು ಅದೇ ಜಾತಿಯ ಕಲ್ಲುಗಳು ಒಂಬತ್ತನೇ ಶತಮಾನದಲ್ಲಿ. ನಾವೀಗ ಈ ಕಪ್ಪು ಕಲ್ಲಿನ ಶಿಲ್ಪವನ್ನು ಇಲ್ಲಿ ಇಟ್ಟಿದ್ದೀವಿ, ಇದೇ ಮೊದಲ ಬಾರಿಗೆ ಕರ್ನಾಟಕದ ಕಲ್ಲು ಅಂತಲ್ಲ. ಅಲ್ಲೂ ನೋಡಿದವಾಗ ಅದು ಕಲ್ಲು ಕರ್ನಾಟಕದಿಂದನೇ ಹೋಗಿದೆ ಅಂತ ಹೇಳೋದಕ್ಕೆ ಸಾಕ್ಷ್ಯ ಇಲ್ಲದೇ ಇರಬಹುದು, ಆದರೆ ಆ ಕಲ್ಲಿನ ಗುಣಧರ್ಮ ಕಲ್ಲಿನ ಗುಣಧರ್ಮ ಒಂದೇ ಆಗಿದೆ.
ಆ ಚಹರೆ ಆಗಿದೆ. ಹಾಂ, ಈಗ ನೀವು ಬಳಸಿದ್ದು ಮತ್ತು ಅಲ್ಲಿದ್ದದ್ದು.
ಅಲ್ಲೇ ಮೂಲದಲ್ಲಿದ್ದಂತಹದ್ದು ಕಲ್ಯಾಣ ಚಾಲುಕ್ಯ ಶೈಲಿಯನ್ನು ಹೋಲುತ್ತೆ.
ಹಾಂ,
ಪ್ರಧಾನವಾಗಿ ಅದೇ ಶೈಲಿಯನ್ನೇ ನಾನು ಇಟ್ಕೊಂಡಿದ್ದೆ. ಅವಧ್ ಶೈಲಿ ಅಂತ ಕರೀತಾರೆ. ನಾನು ಶಿಲ್ಪ ಮಾಡುವಾಗ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗಿನ ಭಾರತದ ಪ್ರಧಾನ ಕೆಲವು ಶೈಲಿಗಳನ್ನು ತಗೊಂಡು ಸಂಯೋಜನೆ ಮಾಡಿ ಮಾಡಿದಂಥದ್ದು ಈ ಅಯೋಧ್ಯೆಯ ರಾಮನ ವಿಷಯಕ್ಕೆ ಬಂದಾವಾಗ. ಹಾಗೆ ಅಂತ ಉತ್ತರ ಭಾರತದ ವಿಶೇಷ ಶೈಲಿಯನ್ನು ಹೆಚ್ಚು ಇಟ್ಟಿದ್ದೆ. ಈ ಇದಕ್ಕೆ ಅರ್ಥ ಕೊಡಬೇಕು ಅಂತನ್ನೋ ದೃಷ್ಟಿಯಿಂದ ಯಾವ ಮುಕುಟದಲ್ಲಿ ಸೂರ್ಯನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ್ನೋ ಅದರ ಹಿಂಭಾಗದಲ್ಲಿ ಸೂರ್ಯ ಮಂಡಲವನ್ನು ಮಾಡಿದ್ದೆ ನೋಡಿ. ಆ ಸೂರ್ಯ ಮಂಡಲದ ಹಿಂದೆ ಪ್ರಭಾವಳಿಯಲ್ಲಿ ಚತುರ್ದಳದ ಇಪ್ಪತ್ತೇಳು ಹೂವುಗಳನ್ನು ಇಟ್ಟಿದ್ದೀನಿ. ಅಂದರೆ ಸೂರ್ಯಮಂಡಲದ ಇಪ್ಪತ್ತೇಳು ನಕ್ಷತ್ರಗಳೋಪಾದಿಯಲ್ಲಿ, ಅಂದರೆ ಹನ್ನೆರಡು ರಾಶಿಗಳನ್ನು ನೀವು ಸೌರಮಂಡಲವನ್ನೇ ಸಾಕ್ಷೀಕರಿಸ್ಕೊಳ್ಬಹುದು ಅಲ್ಲಿ. ಆ ಕಲ್ಪನೆ ಕಲಾವಿದರು ಒಂದೊಂದು ರೀತಿಯಲ್ಲಿ ಅವರ ಭಾವನೆಯನ್ನು ಭಾಷ್ಯ ರೂಪದಲ್ಲಿ ಬರೆಯುವಂಥದ್ದು ಇದು.
ಅವರ ಭಾಷೆ ಮೂರ್ತ ರೂಪ ಅಷ್ಟೆ.
ಇದು ನಮ್ಮ ಭಾಷೆಯ ಮೂರ್ತ ರೂಪ ಅದು ಅಷ್ಟೆ.
ಹೌದು,
ಇದನ್ನು ಬಾಯ್ಬಿಟ್ಟು ಹೇಳಬೇಕು ಅಂತಿಲ್ಲ. ಅದನ್ನು ನೋಡ್ತಾ ನೋಡ್ತಾ ಹೋದರೆ ಇದೇನಕ್ಕೆ ಮಾಡಿದ್ದಾರೆ, ಈಗ ನಾವೇ ಯಾವುದೇ ಒಂದು ಕಲಾಕೃತಿಯನ್ನು ನೋಡುವಾಗ ಇದೇನು ಮಾಡಿದ್ದಾರೆ, ಏನಕ್ಕೆ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ, ಅದು ಯಾವ ರೀತಿ ನಮ್ಮನ್ನು ಅಟ್ರಾಕ್ಟ್ ಮಾಡುತ್ತೆ ಅಥವಾ ಯಾವ ಡೈರೆಕ್ಷನ್ನಿಗೆ ನಮ್ಮನ್ನು ಸೂಚಿಸುತ್ತೆ ಇತ್ಯಾದಿಗಳೆಲ್ಲ ತಾನೇ ತಾನಾಗಿ ಸೃಷ್ಟಿಯಾಗ್ತಾ ಹೋಗುತ್ತೆ ಕಲೆ ನೋಡಿದ ಹಾಗೆ. ಇದನ್ನೂ ಇದು ಕಲೆ ಭಾಷಾತೀತವಾದ ಕಲೆ ಇದು. ಇದನ್ನು ನೀವು ಭಾಷೆಯಿಂದ ಇಷ್ಟನ್ನೇ ಒಂದು ಒಂದು ಹಂತಕ್ಕೆ ನೀವು ನಿಲ್ಲಿಸ್ಬೋದು. ನಮ್ಮ ಭಾವನೆಗಳಿದ್ದಲ್ಲಿ ಆ ಭಾಷೆಗಿಂತ ಮುಂದುವರೆದ ಭಾವನೆಯನ್ನು ನೀವು ಆ ಶಿಲ್ಪ ಶಿಲ್ಪದಲ್ಲಿ ನೋಡ್ತೀರಿ. ಅಥವಾ ನಿಮ್ಗೆ ಆಸಕ್ತಿ ಇಲ್ಲದೆ ಇದ್ದದ್ರಲ್ಲಿ ಅದು ಎಷ್ಟಿದೆಯೋ ಅಷ್ಟನ್ನು ರೀಚ್ ಆಗದೇ ಇರಬಹುದು. ಆದರೆ ಕಲೆ ತನ್ನ ಪೂರ್ಣತ್ವವನ್ನು ಟ್ವೆಂಟಿ ಫೋರ್ ಇಂಟು ಸೆವೆನ್ನು ಸಮಾಜದ ಮುಂದೆ ಕೊಡ್ತಾನೆ ಹೋಗುತ್ತೆ. ಇದು ಸಿನಿಮಾ ಮುಗೀತು ಆಯಿತು ನೀವು ಹೊರಡಿ ಅನ್ನೋದಿಲ್ಲ ನೋಡಿ. ನೀವು ಮಧ್ಯರಾತ್ರಿಗೆ ಬಂದು ಬೆಳಕು ಬಿಟ್ರೂ ಅವನು ತನ್ನ ಕಥೆಯನ್ನು ಹೇಳ್ತಾ ಇರ್ತಾನೆ. ರಾಮಾಯಣ ಮಹಾಭಾರತ ಕಥೆಗಳೆಲ್ಲ ಜೀವಂತವಾಗಿದ್ದದ್ದೇ ಆಲಯಗಳಿಂದ. ಇದೊಂದು ದೇವಾಲಯಗಳ ಒಂದು ಯೂನಿವರ್ಸಿಟಿ ಆಗಿತ್ತು. ಆ ದೃಷ್ಟಿಯಿಂದ ಇದನ್ನೆಲ್ಲ ನಾನು ರೆಫರೆನ್ಸ್ ತಗೊಂಡೆ. ಕಲ್ಯಾಣ ಚಾಲುಕ್ಯರ ಶಿಲ್ಪಕಲೆಗಳನ್ನು ರೆಫರೆನ್ಸ್ ಆಗಿ ತಗೊಂಡೆ. ಅದಾದ ನಂತರದಲ್ಲಿ ಹೊರ ಪ್ರಾಕಾರದ್ದು ಹನ್ನೆರಡನೇ ಶತಮಾನದ ಕೆಲವು ದಾಖಲೆಗಳಲ್ಲಿ ಸಿಕ್ಕಿದ್ವು ನನಗೆ. ಅಂದರೆ ಪ್ರಾಯಶಃ ಒಂಬತ್ತನೇ ಶತ್ ಶತಮಾನದಲ್ಲಿ ಕಟ್ಟಿದ ದೇವಾಲಯ ಬಿದ್ದು ಹೋಗಿ ಮತ್ತೆ ಹನ್ನೆರಡನೇ ಶತಮಾನದಲ್ಲಿ ಕಟ್ಟಿರಬಹುದು, ಅಥವಾ ಅಲ್ಲಿ ಇತಿಹಾಸದ ಪ್ರಕಾರ ಎರಡು ಮೂರು ಸಾರಿ ಬಿದ್ದು ಹೋಗಿದೆ ಅಂತ ಹೇಳ್ತಾರೆ,
ಅದೇ ಎರಡು ಮೂರು ಸಾರಿ ಅದನ್ನು ಬೀಳಿಸಲಾಗಿದೆಯೋ ಒಡೆದ ಒಡೆಯಲಾಗಿದೆ.
ಬೀಳಿಸಲಾಗಿದೆ ಅನ್ನೋ ಮಾತಿದೆ. ಹ್ಞೂ ಹ್ಞೂ
ಯಾಕಂದರೆ ಈ ಮಹಮ್ಮದೀಯರು ಮತ್ತು ಇವರೆಲ್ಲ ದಾಳಿ ಆಮೇಲೆ ಮೇಲಿಂದ ಮೇಲೆ ಆಗಿದೆಯಲ್ಲ.
ಹೌದೌದು, ತುಂಬ ಅದು ಇತಿಹಾಸವೇ ಇದೆ. ಅದಾದ ನಂತರದಲ್ಲಿ ಕೆಂಪು ಮರಳು ಮಿಶ್ರಿತ ಕೆಂಪು ಕಲ್ಲುಗಳನ್ನು ಬಳಸಿ ಕಟ್ಟಿದಂತಹದ್ದು ನಮಗೆ ಕಂಡು ಬರ್ತದೆ. ಅದು ಹನ್ನೆರಡನೇ ಶತಮಾನದ ನಂತರದ ದಾಖಲೆಗಳು. ಆ ದಾಖಲೆಗಳನ್ನು ನಾನು ಕೆಲವು ಪರಿಶೀಲನೆ ಮಾಡಿ ಅದರ ವಿನ್ಯಾಸವನ್ನು ಈ ಶಿಲ್ಪದಲ್ಲಿ ಜೋಡಿಸಿದೆ. ಹಾಗಾಗಿ ಅವಧ ಶೈಲಿಯನ್ನು ಪ್ರಧಾನವಾಗಿಟ್ಟುಕೊಂಡು ಉತ್ ಔತ್ತರೇಯ ಶೈಲಿ ಜೊತೆಗೆ ದಾಕ್ಷಿಣಾತ್ಯ ಶೈಲಿ, ಯಾಕೆಂದರೆ ಇದು ಭಾರತದ ಪ್ರಧಾನ ಒಂದು ಹೃದಯ ಕೇಂದ್ರ ನೋಡಿ. ayodhya ಬಹಳ ಶ್ರದ್ಧಾ ಮತ್ತು ಭಕ್ತಿಯ ಕೇಂದ್ರ.
ಅಲ್ಲಿಯ ಜನಗಳಲ್ಲಿ ವೈದಿಕ ಆಚರಣೆಗಳ ಕಡಿಮೆ ಇದ್ದಿರಬಹುದು, ಭಕ್ತಿಗೆ ಕೊರತೆ ಇಲ್ಲ ನೋಡಿ.
ಹೌದು.
ಅವರು ಭಾವಭಕ್ತಿ ಪರವಶರು. ಆ ವಿಷಯದ ಅವಲ್ಲ ಹಾಂ ಕಡಿಮೆ ಇದ್ದರೂ ಭಕ್ತಿಯಲ್ಲಿ ಅದರ ಡಬಲ್ ಇದೆ.
ಮಡಿ ಮಡಿ ಮೈಲಿಗೆ ಅಥವಾ ಇತ್ತೀಚೆಗೆ ನಮ್ಮಲ್ಲಿಯ ಆಚರಣೆಗೆ ಹೋಲಿಸಿದರೆ ಅದು ಸ್ವಲ್ಪ ಪರಕಾಷ್ಠೆ ಅದು.
ಪರಾಕಾಷ್ಠೆಯಲ್ಲಿ ಇರುವಂಥದ್ದು ಉತ್ತರ ಭಾರತದ ಜನಗಳಲ್ಲಿ ಕಂಡ ಶ್ರದ್ಧೆ ಭಕ್ತಿ. ನಾನು ಅಲ್ಲಿ
ಅಲ್ಲ, ಅದು ಐನೂರು ವರ್ಷದ ರಾಮಲಲ್ಲಾನ ಹೋರಾಟವೇ ಸಾಕ್ಷಿ.
ಸಾಕ್ಷಿ, ಅದಕ್ಕೆ ವಿರಮಿಸಲಿಲ್ಲ ಅವರು.
ಒಂದು ಕ್ಷಣವೂ ವಿರಮಿಸಲಿಲ್ಲ ಅವರು, ಒಂದು ದಿನವೂ ಮಧ್ಯೆ ಗ್ಯಾಪ್ ಇಲ್ಲ.
ಅದರ ಆ ಆ ಕೋರ್ಟಿನ ಹೋರಾಟದ ಕೆಲವು ವಿವರಗಳನ್ನು ಅಲ್ಲಿ ಒಂದು ಕಡೆಗೆ ಇಟ್ಟಿದ್ದಾರೆ. ಕಾರಸೇವಕಪುರಂದಲ್ಲಿ ಒಂದು ಸಾಧಾರಣ ಎಂಬತ್ತು ಅರವತ್ತಡಿ ಬೈ ಅರವತ್ತಡಿ ನಲವತ್ತಡಿದು ಒಂದು ಬಿಲ್ಡಿಂಗಲ್ಲಿ ಪೂರ್ತಿ ಆ ಬಾಕ್ಸ್ಗಳನ್ನು ಕಟ್ಟಿ ಹೆಚ್ಚು ಕಡಿಮೆ ಒಂದು ಎಂಟಡಿ ಹತ್ತಡಿ ಎತ್ತರದ ಬಾಕ್ಸ್ಗಳಲ್ಲಿ ಅಷ್ಟು ಆ ಕೇಸಿನ ಬಗ್ಗೆ ಏನೇನು ಆಗಿತ್ತು ಅನ್ನೋ ದಾಖಲೆಗಳನ್ನು ಇವತ್ತಿಗೂ ಇಟ್ಟಿದ್ದಾರೆ. ನೀವು ನೋಡ್ಬೋದು ಅದನ್ನು. ಅಂಥ ಒಂದು ಶ್ರದ್ಧಾ ಭಕ್ತಿಯ ಕೇಂದ್ರ ಅದು. ಅದಕ್ಕೋಸ್ಕರ ಅದನ್ನೆಲ್ಲ ನಾವು ಇಷ್ಟಾದರೂ ಅಧ್ಯಯನ ಮಾಡಲೇಬೇಕಲ್ಲ.
ಹೌದಪ್ಪ,
ಆ ಜನಗಳ ಶ್ರದ್ಧೆ ಭಕ್ತಿಗೆ ಒಂದು ಕೊಡುಗೆ ನಾವು ಪ್ರಾಮಾಣಿಕತೆಯನ್ನು ಒದಗಿಸಬೇಕಾದ್ರೆ ಇಷ್ಟಾದರೂ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಇದೆಲ್ಲ ಶೈಲಿಯ ಅಧ್ಯಯನವನ್ನು ಮಾಡಿಕೊಂಡು ಜೊತೆಗೆ ಇದರ ಪೂರ್ಣ ರೂಪಕ್ಕೆ ಒಂದು ಅರ್ಥ ಕೊಡುವಂತೆ ಆ ಸಿಂಹ ಲಲಾಟದಲ್ಲಿಯೂ ಆ ಅರ್ಥ ಬರ್ತದೆ ನಮಗೆ. ಆ್ಯಕ್ಚುಲಿ ರಾಮನ ಜನ್ಮ ಆಗುವಾಗ ಮೇಷರಾಶಿಯಲ್ಲಿ ಸೂರ್ಯ ಇದ್ದ, ಅಂದರೆ ಉಚ್ಚದಲ್ಲಿ ಸೂರ್ಯ ಇದ್ದ. ಸೂರ್ಯನಿಗೆ ಮೇಷರಾಶಿ ಉಚ್ಚ, ತುಲಾ ರಾಶಿ ನೀಚ. ಆದರೆ ಅವನ ಸ್ವಕ್ಷೇತ್ರ ಬಂದು ಸಿಂಹರಾಶಿ. ಸಿಂಹರಾಶಿಯಲ್ಲಿ ಎಲ್ಲ ಗ್ರಹಗಳು ಬಲವೇ, ಬಲರೇ, ಒಂದು ಸಾಮರ್ಥ್ಯವುಳ್ಳವರೇ. ಆದ್ದರಿಂದ ಆ ಮೇಲುಗಡೆಯ ಸಿಂಹ ಲಲಾಟ ಇದೆಯಲ್ಲ, ಅದು ಅವನ ಸ್ವಕ್ಷೇತ್ರವನ್ನು ಸೂಚಿಸುವಂತೆ ಸಂಯೋಜನೆಗೊಳ್ಳುತ್ತು. ತಾನೇ ತಾನಾಗಿ ಸಂಯೋಜನೆಗೊಂಡಂಥದ್ದು ಇದೆಲ್ಲ. ಅಂದರೆ ರಾಮನೇ ನಮ್ಮೊಳಗೆ ನಿಂತು ನೆಲೆಸ್ಕೊಂಡು ಮಾಡಿಕೊಂಡ ಅಂತ ಅನ್ನೋಷ್ಟರ ಮಟ್ಟದಲ್ಲಿ ಇದು ಬೇರೆಯವರ ದೃಷ್ಟಿಯಲ್ಲಿ ಏ ಇವರೆಲ್ಲ ಏನೋ ಒಂಥರ ಏನೋ ಇವ್ರು ಯಾರೋ ಗಣಪತಿಯವರು ಚಾನಲ್ ಅವ್ರನ್ನ ಇದು ಮಾಡೋಕ್ಕೆ ಹೈಕ್ ಮಾಡ್ದ ಹಾಗೆ ಏನು ಹೆಚ್ಚಿನದಾಗಿ ಹೇಳ್ತಾರೆ, ಅದೇನೂ ಇಲ್ಲ.
ದೈವ ಕೃಪೆ.
ವಾಸ್ತವದಲ್ಲಿಯೇ ನಾನು ಅದರ ಚಿಂತನೆ ನನಗೆ ಆಮೇಲೆ ಕಂಡುಕೊಂಡಿದ್ದು ಇದೆಲ್ಲ. ಅಂದರೆ ಭಾರತೀಯ ಸಾಂಪ್ರದಾಯಿಕ ಒಂದು ಶಿಲ್ಪ ಪ್ರಕಾರಗಳಲ್ಲಿ ಎಂಥ ಒಂದು ಬಲ ಇದೆ ನೋಡಿ, ಇದು ಬಹಳ ಮುಖ್ಯವಾದದ್ದು.
ಕೇವಲ ಕಲ್ಲಿನ ಮೂರ್ತಿ ಅಲ್ಲ ಅದು.
ಕೇವಲ ಕಲ್ಲಿನ ಭ್ರಮೆಯನ್ನುಂಟು ಮಾಡುವಂತಹ ಮೂರ್ತಿ ಅಲ್ಲ ಅದು.
ನಮ್ಮ ಕರ್ನಾಟಕದಲ್ಲಿ ಪುನರ್ ಪ್ರತಿಷ್ಠಾಪನೆ ಹೊತ್ತಿನಲ್ಲಿ ಏನು ಕಲ್ಲು ಏನು ಮಾಡುತ್ತೆ, ಕಲ್ಲಿನ ಮೂರ್ತಿ.
ಹಾಂ, ಹೌದು, ಹಾಂ, ಹಾಗಲ್ಲ. ಇದರೊಳಗೆ ಸೈನ್ಸ್ ಇದೆ, ಇದರೊಳಗೊಂದು ವಿಜ್ಞಾನ ಇದೆ. ಅದನ್ನು ಹೇಳ್ತೀನಿ, ಸಂದರ್ಭ ಬಂದಾಗ ಹೇಳ್ತೀನಿ. ಯಾಕೆ ಅಂತಂದರೆ ಕಲ್ಲೇ ಯಾಕೆ ಶ್ರೇಷ್ಠ ಅನ್ನೋದು ಒಂದು ಕಾರಣ ಇದೆ. ನಮ್ಮಲ್ಲಿ ಅನೇಕ ಜನಗಳಿಗೆ ಗೊತ್ತಿಲ್ಲ, ಜಿಯಾಲಜಿಸ್ಟ್ಗಳಿಗೆ ಗೊತ್ತು, ಅಥವಾ ಅದರ ಅಧ್ಯಯನ ಮಾಡಿದಂಥವರಿಗೆ ಗೊತ್ತು, ಅಥವಾ ಆಲಯದ ಹಿಂದಿರುವ ವಿಜ್ಞಾನದ ಪರಿಕಲ್ಪನೆ ಇದ್ದಂಥವರು ಇದನ್ನು ಕಂಡು ಸಂತೋಷ ಪಡ್ತಾರೆ ಹೊರತಾಗಿ ಜನಸಾಮಾನ್ಯರು ಸಾವಿರ ಜನ ಸಾವಿರ ಏನು ಹೇಳ್ತಾರೆ, ನಾವು ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದು.
ನಮ್ಮಲ್ಲಿ ಶಾಸ್ತ್ರ ಸಂಹಿತೆ ಬಗ್ಗೆ ಅಧ್ಯಯನ ಇಲ್ಲ, ಆರೋಪಗಳಿದೆ.
ಅಧ್ಯಯನ ಸಮಾಜಕ್ಕೆ ಸಿಗ್ತಾ ಇಲ್ಲ. ಆರೋಪಗಳಿದೆ, ಬೇಕಾದಷ್ಟು ಇದೆ.
ಹಾಂ,
ಯಾಕೆ ಅಂತ ಆರೋಪಗಳನ್ನು ಯಾಕೆ ಮಾಡ್ತಾರೆ ಅಂತಂದರೆ ಅದರ ಹಿಂದಿರುವ ವಿಜ್ಞಾನದ ಅಥವಾ ಅದರ ಹಿಂದಿರುವ ತಿಳುವಳಿಕೆಯ ಅರಿವು ಇಲ್ಲದೆ ಇದ್ದಾವಾಗ ಈ ಥರದ ಸಾಧ್ಯತೆಗಳು ಬರ್ತವೆ.
ಅರಿವಿಲ್ಲ, ನಮ್ಮ ಪಠ್ಯಪುಸ್ತಕದಲ್ಲೂ ಇಲ್ಲ ಅದು.
ಹಾಂ, ಅದು ನಮ್ಮ ಈ ಪಠ್ಯಪುಸ್ತಕಗಳಲ್ಲಿಯೂ ಅಷ್ಟೇ ಕೆಲವು ಸಾಮಾಜಿಕವಾಗಿ ತಿಳುವಳಿಕೆಗಳನ್ನು ಕೊಡುವ ವಿಷಯವನ್ನು ನಾವು ನಮ್ಮ ವಿದ್ಯಾರ್ಥಿ ಮಟ್ಟದಲ್ಲಿ ಕೊಡಬೇಕಾಗುತ್ತೆ. ಇಲ್ಲ ಅಂತಂದರೆ ನಾವು ನಮ್ಮ ಅಸ್ತಿತ್ವವನ್ನು ಒಂದು ದಿವಸ ಕಳ್ಕೊಂಡು ಬಿಡ್ಬೋದಲ್ವ.
ಹೌದು. ಈಗ ನೋಡಿ, ಉದಾಹರಣೆಗೆ ಇಷ್ಟೆಲ್ಲ ಟಿ ವಿಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಬಂತು, ಏನು ಮೈಸೂರಿನ ಕಲ್ಲು, ಮೈಸೂರಿನ ಶಿಲ್ಪಿ, ಕರ್ನಾಟಕದ ಶಿಲ್ಪಿಗಳಿಬ್ಬರು ಅಂತ ಈ ಥರ ಎಲ್ಲ ಬಂತು.
ಈ ಹ್ಞೂ
ಮೈಸೂರಿಂದೇ ಕಲ್ಲು ಯಾಕೆ?
ಹೌದು ಹೌದು
ಕಲ್ಲು ಕಲ್ಲಲ್ಲ ಯಾಕೆ?
ಹೌದು ಅದಕ್ಕೂ <laughs> ಹೌದು ಹೌದು ಹೌದು
ಅದೇ ಕಲ್ಲು ಕಲ್ಲು ಯಾಕೆ? ಇದೀಗ ನೀವು ಹೇಳ್ತಾ ಇದ್ರಿ ಅಲ್ವಾ? ಅದು ನಮ್ಮ ತಿಳುವಳಿಕೆ ಸಾರ್ವಜನಿಕವಾಗಿ ಮೂಡಿಸ್ಲಿಲ್ಲ ನಾವು,
ಮೂಡ್ ಹೌದು ಹೌದು. ನೋಡಿ, ನಿಮಗೊಂದು ಉದಾಹರಣೆ ಹೇಳ್ತೀನಿ. ಅದು ಯಾಕೆ ಒಂದು ಈ ಕಲ್ಲು ಯಾ ಬೇರೆ ಎಲ್ಲ ಕಲ್ಲುಗಳಿಗಿಂತ ಈ ಕಲ್ಲು ಶ್ರೇಷ್ಠ ಯಾಕೆ ಅಂತ ಹೇಳ್ತೀನಿ ನೋಡಿ. ಒಂದು, ಈ ಕಲ್ಲು ಬಿಸಿಯಿಂದ ತಯಾರಾದದ್ದಲ್ಲ. It is not ಏನು ಲಾವಾರಸದಿಂದ ಉತ್ಪತ್ತಿಯಾದ ಕಲ್ಲಲ್ಲ ಈ ಕಲ್ಲು. ಇದು ಕಂಪ್ರೆಸ್ಡ್ ಬ್ರಿಕ್ಸ್ ಥರ ಸಾವಿರಾರು ಸಾವಿರಾರು ಶತಮಾನಗಳ ಕಾಲ ಕಂಪ್ರೆಸ್ ಆಗಿ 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 ನೀರಿನ ಪ್ರದೇಶದಲ್ಲಿ ಕಂಪ್ರೆಸ್ ಆಗಿ ಆಗಿ ಅದು ಕಲ್ಲಾಗಿ ಮಾರ್ಪಟ್ಟಿದ್ದಿರುತ್ತೆ.
ಕಲ್ಲಾಗಿ ಮಾರ್ಪಟ್ಟದ್ದು.
ಸೊ ಈ ಕಲ್ಲು ಏನಾಗುತ್ತೆ, ಮತ್ತೆ ನೀವು ಇದನ್ನು ಬಿಸಿಗೆ ಹಾಕಿದ್ರೂ ಏನೂ ಮಾಡೋಕ್ಕಾಗಲ್ಲ, ಇನ್ನಷ್ಟು ಗಟ್ಟಿಯಾಗತ್ತೆ ಅದು. ಅದೇ ನೀವು ಗ್ರಾನೈಟು ಅಥವಾ ಬೇರೆ ಕೆಲವು ಈ ಶಾಖದಿಂದ ಉತ್ಪತ್ತಿಯಾಗಿದ್ದಿರುತ್ತಲ್ಲ, ಉದಾಹರಣೆಗೆ ನಿಮಗೆ ಈ ಲಾವಾರಸದಿಂದ ಉತ್ಪತ್ತಿಯಾದಂತಹ ಕಲ್ಲುಗಳೇನಿದೆ ಅವು ಗ್ರಾನೈಟೇ ಇಟ್ಕೊಳ್ಳಿ. ಈ ಗ್ರಾನೈಟ್ ಏನಾಗುತ್ತೆ ಅಂದರೆ, ಇದನ್ನು ನೀವು ಬೆಂಕಿ ಹಚ್ಚಿ ನಾಲ್ಕು ಕುಳಿ ಇಟ್ಟು ಬೆಂಕಿ ಹಚ್ಚಿ ಹೊಡೆದ್ರೆ ಸ್ಲ್ಯಾಬ್ ಸ್ಲ್ಯಾಬ್ಸ್ ಥರ ಬ್ರೇಕ್ ಆಗಿ ಬರುತ್ತೆ, ಬಿಸಿಗೆ ಒಡೆದು ಹೋಗ್ಬಿಡುತ್ತೆ.
ಹೌದೌದು, ಲೇಯರ್ ಲೇಯರ್ ಥರ.
ಆದರೆ ಈ ಕಲ್ಲಿದೆಯಲ್ಲ, ಈ ನಾವು ಯಾವ ಶ್ಯಾಮಶಿಲೆ ಕೃಷ್ಣಶಿಲೆ ಅಂತ ಕರಿತೀವಿ, ಈ ಕಲ್ಲು ನೀವು ಬೆಂಕಿ ಹಾಕಿದಷ್ಟು ಗಟ್ಟಿ ಹೆಚ್ಚಾಗ್ತಾ ಹೋಗುತ್ತೆ. ನೀರಿಗಾಗಲಿ ಬೆಂಕಿಗಾಗಲಿ ಆ್ಯಸಿಡ್ಡಿಗಾಗಲಿ ಯಾವುದೇ ರೀತಿಯ ತನ್ನ ಸ್ವಯಂ ಬದಲಾವಣೆಯನ್ನು ಮಾಡಿಕೊಳ್ಳದೇ ಇರುವಷ್ಟು ಬಲಯುತವಾದ ಕಲ್ಲು ಅಂದರೆ ಈ ಶ್ಯಾಮಶಿಲೆ, ಕೃಷ್ಣಶಿಲೆ.
ಶ್ಯಾಮ ಶ್ಯಾಮಶಿಲೆ
ಇದರೊಳಗೆ ಇನ್ನೂ ಒಂದು ವಿಶೇಷ ಏನಂತಂದರೆ, it's the highest density, ಹೆಚ್ಚು ಸಾಂದ್ರತೆ ಉಳ್ಳಂತಹ ಕಲ್ಲು ಇದು. ನೋಡಿ, ನಿಮಗೊಂದು ಉದಾಹರಣೆ ಹೇಳಬೇಕು ಅಂದರೆ, ಒಂದು ಕ್ಯೂಬಿಕ್ ಫೂಟು ಗ್ರಾನೈಟು ಸಾಧಾರಣ ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಕಿಲೋ ಒಳಗೆ ತೂಗುತ್ತೆ. ಅದೇ ಈ ಕಲ್ಲನ್ನು, ಈ ಶ್ಯಾಮಶಿಲೆಯನ್ನು ಒಂದು ಕ್ಯೂಬಿಕ್ ಫೂಟನ್ನೇ ನೀವು ತೂಕ ಮಾಡಿದ್ರೆ ತೊಂಬತ್ತೈದು ಕಿಲೋ ಅಥವಾ ತೊಂಬತ್ತೆಂಟು ಕಿಲೋ ಬೇಡ, ತೊಂಬತ್ತರಿಂದ ನೂರು ಕಿಲೋ ಒಳಗಡೆ ತನಕ ತೂಗುತ್ತೆ.
ಎಷ್ಟು ವ್ಯತ್ಯಾಸ ನೋಡಿ.
ಒಂದು ಕ್ಯೂಬಿಕ್ ಫೂಟ್ ಸೈಜ್ ವ್ಯತ್ಯಾಸ ವ್ಯತ್ಯಾಸ ಇಲ್ಲ, ಆದರೆ ಡೆನ್ಸಿಟಿನಲ್ಲಿ ಹೆಚ್ಚು ಕಡಿಮೆ ಇಪ್ಪತ್ತು ಕಿಲೋಗಿಂತ ಹೆಚ್ಚು ವ್ಯತ್ಯಾಸವನ್ನು ನೀವು ನೋಡ್ತೀರಿ ಅಂತಾದರೆ ಅದು ಅಷ್ಟು ಗಟ್ಟಿಯುಳ್ಳಂತಹದ್ದು ಅಂತ ಅರ್ಥ. ಅಂದರೆ ಅಷ್ಟು ಬಲವುಳ್ಳಂತಹದ್ದು. ನೀರಿನಂಶಗಳು ಆರಿ ಹೋದ ನಂತರ ಅದು ಕಣಗಳು ತುಂಬ ಬಿಗಿಯಾಗಿ ಹಿಡ್ಕೊಂಡಿರುತ್ತೆ ಒಂದೊಂದೊಂದು.
ಆದ್ದರಿಂದನೇ ಆ ಜಾತಿಯ ಕಲ್ಲಿನಲ್ಲಿ ಮಾಡಿದ ಆಲಯಗಳು ಇವತ್ತಿಗೂ ಅತ್ಯಂತ ಪುರಾತನವಾದ ಆಲಯಗಳನ್ನು ನೀವು ದೇವ ನಮ್ಮ ಇಡೀ ದೇಶದಲ್ಲಿ ನೋಡ್ತೀರಿ.
ದೇಶದಲ್ಲಿ.
ಗ್ರಾನೈಟ್ನಲ್ಲಿ ಮಾಡಿದ್ದು ಈಗ ಐದು ಐನೂರು ವರ್ಷದ ಹಿಂದಿಂದನೇ ಉಳ್ಕೊಂಡು ಬರಲಿಲ್ಲ ನೋಡಿ. ಗ್ರಾನೈಟ್ ಅಥವಾ ಸ್ಯಾಂಡ್ ಸ್ಟೋನ್ನ ದೇವಾಲಯಗಳು ಬೇಗ ನಾಶ ಆಗೋಗ್ಬಿಟ್ಟಿದೆ. ಯಾಕೆ ಅಂತಂದರೆ ಅದು ಬಿಸಿಗೆ ಒಡೆದು ಹೋಗ್ಬಿಡುತ್ತೆ.
ಹೌದು,
ಮಲ್ಲಿಕಾಫರ ಅಥವಾ ಇವನು ಗಜನಿ ಮಹಮ್ಮದ ನಮ್ಮ ಈ ಹಂಪಿಯನ್ನು ಅರ್ಧ ದಿವಸದಲ್ಲಿ ಉಡಾಯಿಸಿದ್ನಂತೆ. ಅರಮನೆಯ ಇದೆಲ್ಲ ದಾಖಲಾಗಿರೋದು. ಅರಮನೆಯಲ್ಲಿರುವ ಮರದ ಕಟ್ಟಿಗೆ ಕಂಬಗಳನ್ನೆಲ್ಲ ತಂದು ನವರಂಗದಲ್ಲಿ ಹಾಕಿ ಬೆಂಕಿ ಹಚ್ಚಿಬಿಟ್ಟ. ಇಡೀ ದೇವಸ್ಥಾನ ಅರ್ಧ ದಿನದಲ್ಲಿ ಉಡಾಯಿಸೋಯ್ತು. ಅದೇ ಹಳೆಬೀಡು ಬೇಲೂರಿಗೆ ಹಂಗೆ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಅದಕ್ಕೆ ಶ್ಯಾಮಶಿಲೆ ಅಥವಾ ಈ ಕ್ಲೋರೋಟಿಕ್ ಡೆನ್ಸಿಟಿ ಉಳ್ಳಂತಹ ಕಲ್ಲು, ಇದು ಎಷ್ಟು ಬಿಸಿ ಹಾಕಿದ್ರೂ ನಾನಿನ್ನೂ ಗಟ್ಟಿ ಅಂತ ಹೇಳುತ್ತೆ. ನೋಡಿ ಎಂಥ
ಗೊತ್ತಾಯ್ತು.
ನಮ್ಮ ಇತಿಹಾಸ ಉಳ್ಕೊಂಬ ಉಳ್ಕೊಂಬರೋದಕ್ಕೆ ನಮ್ಮ ಪ್ರಾದೇಶಿಕ ಕಲ್ಲುಗಳು ಎಷ್ಟು ಸಪೋರ್ಟ್ ಆಗಿತ್ತು, ಬಲ ಕೊಡ್ತು ಅಂತ ಅನ್ನೋದಕ್ಕೆ ಇದೆಲ್ಲ ಉದಾಹರಣೆ.
ಹೌದು ಹೌದು,
ಹೀಗಾಗಿ ಅಯೋಧ್ಯೆಯ ಪ್ರಕರಣದಲ್ಲಿ ನನಗೆ ಆ ಕಲ್ಲು ತುಂಬ ಪೂರಕವಾಗಿ ಸಹಾಯ ಸಹಕಾರ ಕೊಟ್ಟದ್ರಿಂದ ನನ್ನ ಅಧ್ಯಯನ, ನನ್ನ ಗುರುಗಳ ಆಶೀರ್ವಾದ, ನನ್ನ ಶಿಷ್ಯರ ಸಹಯೋಗ, ಇವೆಲ್ಲ ಕಾರಣದಿಂದ ಒಂದು ಉತ್ತಮವಾದ ಶಿಲ್ಪ ಮಾಡೋದಕ್ಕೆ ನನಗೊಂದು ಅವಕಾಶ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಒದಗಿಸಿಕೊಟ್ಟದ್ದಕ್ಕೆ ನಾನು ಯಾವಾಗಲೂ ಆ ತೀರ್ಥಕ್ಷೇತ್ರ ಟ್ರಸ್ಟಿಗೆ ಆಭಾರಿಯಾಗಿದ್ದೇನೆ. ಆ ಪ್ರಮಾಣದಲ್ಲಿ ಶಿಲ್ಪ ಬರೋದಕ್ಕೆ ಈ ದೇಶದ ಜನಗಳೇ ಕಾರಣ. ಯಾಕೆ ಅಂತಂದರೆ ಈ ಮಣ್ಣಲ್ಲಿ ಹುಟ್ಟಿದ ನನಗೆ ಇದರ ಚಿಂತನೆಗಳನ್ನು ತುಂಬಿದಂತಹದ್ದು, ಕೊಟ್ಟಂತಹದ್ದು ನನ್ನ ಗುರುವಿನ ಕೃಪೆ ಇರಬಹುದು ಅಥವಾ ಈ ಮಣ್ಣಿನ ಗುಣ ಇರಬಹುದು, ಈ ಭಾರತೀಯರ ಒಂದು ಶುಭ ಆಶೀರ್ವಾದ ಹಾರೈಕೆಗಳಿದ್ವಲ್ಲ, ಈ ಎಲ್ಲದರ ಕಾರಣದಿಂದ ಆ ಶಿಲ್ಪ ಚೆನ್ನಾಗಿ ಬಂದದ್ದಿದ್ರೆ ಅದು ನನ್ನದಲ್ಲ, ಅದು ಗುರುಗಳ ಆಶೀರ್ವಾದ ಅಥವಾ ಜನಗಳ ಹಾರೈಕೆಯಿಂದ ಬಂದಿದ್ದು ಅನ್ನೋದನ್ನು ನಾನು ವಿನಮ್ರನಾಗಿ ಒಪ್ಕೋತೀನಿ. ಆ ವಿಷಯದಲ್ಲಿ ನನಗೊಂದು ಹೆಮ್ಮೆ ಇದೆ. ನಾನು ಇನ್ನು ಅಯೋಧ್ಯೆಯ ರಾಮನ ವಿಷಯದಲ್ಲಿ ಗಣೇಶ್ ಭಟ್ರೆ ನಿಮ್ಮ ಶಿಲ್ಪ ಆಯ್ಕೆ ಆಗಲಿಲ್ವಲ್ಲ, ಅಯ್ಯೋ ಪಾಪ ಅಂತನ್ನುವಂತಹದ್ದಿದ್ದರೆ ಅದು ಖಂಡಿತ ನನಗೆ ಅಯ್ಯೋ ಪಾಪ ಅನ್ಬೇಡಿ ಅಂತೀನಿ. ಒಂದು, ನನ್ನ ಅಧ್ಯಯನಶೀಲತೆಗೆ ನನಗೊಂದು ಅವಕಾಶ ಸಿಕ್ತು. ಎರಡನೇದಾಗಿ, ನಾನು ಪ್ರಾಮಾಣಿಕವಾಗಿ ನನ್ನ ಭಾರತೀಯ ಪರಂಪರಾನುಗತ ಶಿಲ್ಪಶೈಲಿಯನ್ನು ಅದರೊಳಗೆ ಪೂರ್ಣ ಪ್ರಮಾಣದಲ್ಲಿ ತುಂಬಿದ್ದೀನಿ, ನೂರಕ್ಕೆ ನೂರು ತುಂಬಿದ್ದೀನಿ.
ನೂರಕ್ಕೆ ನೂರು.
ನನ್ನ ಚಿಂತನೆಗಳನ್ನು ನಾನು ಅದರೊಳಗೆ ತುಂಬಿದ್ದೀನಿ. ಆಯ್ಕೆಯ ಪ್ರಕ್ರಿಯೆ ಬೇರೆ ವಿಧಾನ ವಿಧಿವಿಧಾನಗಳು ಇದ್ದಿರ್ಬೋದು, ಹ್ಞೂ
ಅದು ಪ್ರತ್ಯೇಕ. ಅದು ಅದನ್ನು ನಾವೀಗ ವಿವರಿಸಬೇಕಾಗಿಯೂ ಇಲ್ಲ, ಅಥವಾ ಅದನ್ನು ನಿರಾಕರಿಸಬೇಕಾಗಿಯೂ ಇಲ್ಲ, ಪ್ರಶ್ನಿಸಬೇಕಾಗಿಯೂ ಇಲ್ಲ.
ಇಲ್ಲ, ಅದು ಒಂದು ಪ್ರಕ್ರಿಯೆ ಅದು ಅಷ್ಟೆ.
ಅದು ಪ್ರಶ್ನಾತೀತ ಪ್ರಕ್ರಿಯೆ.
ಹಾಂ, ಮತ್ತು ನಾನು ಸೋಲ್ ಇಲ್ಲಿ ಸೋಲು ಗೆಲುವ ಪ್ರಶ್ನೆ ಪ್ರಶ್ನೆ ಇಲ್ಲವೇ ಇಲ್ಲ.
ಇಲ್ಲಿ ಸೋಲು ಗೆಲುವಿನ ಪ್ರಶ್ನೆ ಇಲ್ಲ.
ನನ್ನ ಶಿಲ್ಪ ಗೆದ್ದಿದೆ. ನಾನು ಯಾಕೆ ಅಂತಂದರೆ ಭಾರತೀಯ ಒಂದು ಸಾಂಪ್ರದಾಯಿಕ ಶಿಲ್ಪ ಶೈಲಿನಲ್ಲಿ ಅಖಂಡ ಅಂದರೆ ಮೊನೋಲಿಥಿಕ್ ಅಂತ ಕರಿತೀವಲ್ಲ, ಏಕಶಿಲೆನಲ್ಲಿಯೇ ಧನುರ್ಬಾಣಗಳನ್ನೆಲ್ಲ ಮಾಡಿ, ಮೊದಲು ಅವರು ನಮಗೆ ಆ್ಯಕ್ಚುಲಿ ಬೇಡ ಅಂತಂದಿದ್ರು. ನಾನು ನನಗೆ ರಾಮ ಫೀಲ್ ಆಗಬೇಕಲ್ಲ, ಬಾ ಬಿಲ್ಲು ಬಾಣಗಳೊಟ್ಟಿಗೆ ನೋಡಿದವಾಗ ನನಗೆ ಆ ರಾಮನಲ್ಲಿ ಹೆಚ್ಚು ಒಂದು ಭಾವನೆ ತುಂಬೋದಕ್ಕೆ ಸಾಧ್ಯ. ಆದ್ದರಿಂದ ನಾನು ಕೇಳ್ಕೊಂಡಿದ್ದವರಿಗೆ, ನಾನು ಬಿಲ್ಲು ಬಾಣವನ್ನು ಇಟ್ಕೊಂಡು ಮಾಡ್ತೀನಿ, ಕೊನೆಗೆ ನಿಮಗೆ ಇಲ್ಲ ಇನ್ನೂ ಬೇಡ ಅಂತಂದರೆ ಅದನ್ನು ನಾನು ತಕ್ಕೊಡ್ತೀನಿ ಅನ್ನೋ ಮಾತುಗಳನ್ನು ಅವರಿಗೆ ಹೇಳಿದ್ದೆ. ಅವರು ಆಯಿತು, ನಿಮ್ಮ ಸಂತೋಷ ಭಟ್ರೆ, ನೀವು ನಮಗೆ ದೇಶ ಒಪ್ಪುವಂಥ ಸುಂದರವಾದ ಬಾಲ ರಾಮಲಲ್ಲ ಬೇಕು, ಇದು ದೇಶದ ಜನಗಳ ಶ್ರದ್ಧಾಭಕ್ತಿ ಕೇಂದ್ರ ಇದು.
ಮತ್ತು ಸಂಕೇತ.
ನಿಮ್ಮ ಒಂದು ಅಧ್ಯಯನದ ಮೂಲಕ ನಿಮ್ಮ ಒಂದು ವಿಜುವಲೈಸೇಷನ್ ಅಂತೀವಲ್ಲ, ನೀವು ಏನು ಆ ರಾಮನನ್ನು ನೋಡ್ತೀರೋ ಅದನ್ನು ನೀವು ಮಾಡಿಕೊಡಿ ಅನ್ನೋ ಮಾತನ್ನು ಹೇಳಿದರು. ಆ ದೃಷ್ಟಿಕೋನದಿಂದ ನಾನು ಅಖಂಡವಾಗಿ ಮಾಡಿ ಕೊನೆಗೆ ಇಲ್ಲ ಭಟ್ರೆ ಇದು ಹೀಗೆ ಇರಲಿ, ಇದನ್ನೇನು ಮತ್ತೆ ಕಟ್ ಮಾಡೋದು ಬೇಡ ಅಂತ ಅವರು ಅಂದಾವಾಗ ಅದನ್ನು ಹಾಗೆ ಉಳಿಸಿದೆ. ಯಾಕೆಂತಂದರೆ ಎಷ್ಟೇ ಆದರೂ ಕಲಾವಿದರು ಏನಾಗತ್ತೆ ಅಂತಂದರೆ, ಕಲಾವಿದರು ಸಮಾಜದ ಸೊತ್ತು, ಸಮಾಜ ಸಾಕಿದ್ರೆ ಕಲಾವಿದರು ಬದುಕ್ತಾರೆ. ಅವ್ರಿಗೆ ಬೇಕಾದ್ದನ್ನು ನಾನು ಮಾಡಿಕೊಡದೇ ಹೋದಲ್ಲಿ ನನ್ನನ್ನು ಮತ್ತೆ ಇನ್ಯಾರೂ ಕರೆಯೋದಿಲ್ಲ.
ಹೌದು.
ಹಾಗೆ ಅಂತ ನನ್ನ ಸ್ವಂತಿಕೆಯನ್ನು ಬಿಟ್ಟುಕೊಂಡು ನನಗೆ ಮಾಡೋದಕ್ಕೂ ಅಪೀಲ್ ಆಗೋದಿಲ್ಲ. ಹಾಗಾಗಿ ನಾನು ಪ್ರಾರಂಭದಲ್ಲಿ ಅವರಿಗೆ ಹೇಳಿ, ನನಗೆ ನನ್ನ ಸಂತೋಷಕ್ಕೋಸ್ಕರ ಈ ಧನುರ್ಬಾಣಗಳನ್ನು ಇಟ್ಕೊಳ್ತೀನಿ ಅಂತಂದಿದ್ದಕ್ಕೆ ಖಂಡಿತವಾಗೂ ನೀವು ಇಟ್ಕೊಂಡು ಮಾಡಿ ಅಂತ ಹೇಳಿದರು. ಆ ನಂತರದಲ್ಲಿ ತೆಗೆಯುವ ಹೊತ್ತಲ್ಲಿ ನಾನು ಒಂದು ದಿವಸ ಕರೆದು ತೋರಿಸಿದೆ, ಈಗ ನನ್ನ ಒಂದು ಪೂರ್ಣ ಕೆಲಸ ಆಗಿದೆ, ಈಗ ನನಗೇನು ಬೇಕೋ ಅದನ್ನು ನಾನು ಕಂಡಿದ್ದೀನಿ, ಆದರೆ ನಿಮ್ಗೆ ಇದು ಹೀಗೇ ನೀವು ಏ ಅವು ಸ್ವರ್ಣದಲ್ಲಿ ಏನು ಮಾಡಿ ಹಾಕ್ಕೋಬೇಕು ಅಂತ ಅಂದ್ಕೊಂಡಿದ್ದೀರಿ ಅಂತಿದ್ದವಾಗ ನಾನು ಇದನ್ನು ಅಂದರೆ ನಾನು ಎಲ್ಲ ಆ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೆ. ಆವಾಗ ಅವ್ರು ಹೇಳಿದ್ರು, ಇಲ್ಲ ಗಣೇಶ್ ಭಟ್ರೆ, ಏತೋ ಐಸಾ ಹಿ ರಹಿಂಗೆ, ಆ ಥರನೇ ಇಟ್ಕೋ, ಈಗ ಸದ್ಯಕ್ಕೆ ಹಾಗೆ ಇರಲಿ ಅದು, ನೀವೀಗ ಇದನ್ನು ಏನು ಮಾಡೋದು ಬೇಡ.
ಅಲ್ಲ, ಸಪೋಸ್ ಅದು ಹಾಗೆ ಹಾಗೆ ಇದ್ದರೂ ಅದಕ್ಕೆ ಚಿನ್ನದ ಲೇಪನವನ್ನು ಮಾಡಿಸ್ಬೋದು.
ಲೇಪ್ ಅಲ್ಲ, ಅದನ್ನು ಭದ್ರತೆಯ ದೃಷ್ಟಿಯಿಂದ ಇದು ಎಲ್ಲದನ್ನು ಯೋಚನೆ ಮಾಡಿ ಮತ್ತು ಭಾರತೀಯ ಪರಂಪರೆಯ ಹಿಂದಿನದನ್ನು ಗಮನದಲ್ಲಿ ಇಟ್ಕೊಂಡೆ ನಾನು. ನನಗೆ ಪರಿವರ್ತನೆ ಜಗತ್ತಿನ ನಿಯಮ, ನಾನು ಅದಕ್ಕೆ ವಿರುದ್ಧವಾಗಿ ಹೋಗೋದಕ್ಕೆ ನನಗೂ ಇಷ್ಟ ಇಲ್ಲ, ಆದರೆ ಅವರು ಇರಲಿ ಅಂತಂದದ್ರಿಂದ ಅದನ್ನು ಅಲ್ಲಿಗೆ ಇಟ್ಟೆ.
ಮತ್ತು ಮೂಲ ಧರ್ಮ ಅಂತ ಒಂದು ಉಂಟಲ್ಲ,
ಹೌದು, ಆ ಭಾವನೆಯಿಂದ ಇದು ಮತ್ತೆ ಇನ್ನೊಂದು ಯಾವುದೋ ಒಂದು ಹೊಸ ಕಾಂಟ್ರವರ್ಸಿಗೆ ಸೃಷ್ಟಿ ಆಗಬಾರ್ದು. ಆ ಕಾರಣದಿಂದ ನನ್ನ ರಾಮನನ್ನು ನಾನು ನೋಡಿ ಆದಮೇಲೆ, ಇಲ್ಲ ನನ್ನ ರಾಮನ್ನ ಅವರೂ ನೋಡೋದಕ್ಕೆ ಇಷ್ಟಪಟ್ಟದ್ರಿಂದ ನಾನು ಆ ರಾಮನನ್ನು ಹಾಗೆ ಉಳಿಸಿ ಗೌರವಯುತವಾಗಿ ನಮಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದರು. ಉಳ್ಕೊಳ್ಳೋದಕ್ಕಾಗಲಿ, ಊಟ ಕಾಫಿ ತಿಂಡಿ ವ್ಯವಸ್ಥೆ ವಿಷಯದಲ್ಲಾಗಲಿ, ನೈಮಿಷಾರಣ್ಯಕ್ಕೆ ಕರ್ಕೊಂಡು ಹೋಗೋದಾಗಲಿ, ಅಥವಾ ಈ ಕತೆಗಳ ವಿವರಗಳನ್ನು ನಮಗೆ ಕೊಡೋದು ದೃಷ್ಟಿಯಿಂದಾಗಲಿ ತುಂಬ ಸಹಾಯ ಸಹಕಾರಗಳನ್ನು ಕೊಟ್ಟಿದ್ದಾರೆ. ನಮಗೆ ಆ ವಿಷಯದಲ್ಲಿ ಭಾಳ ಹೆಮ್ಮೆ ಇದೆ, ಭಾಳ ನಾವು ಭಾಳ ಅದೃಷ್ಟವಂತರು. ಆ ಅಯೋಧ್ಯೆಯ ರಾಮ ಓಡಾಡಿದ ಜಾಗದಲ್ಲಿ ಅವನೇನೋ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋದರೂ ನಾವು ಆ ಹದಿನಾಲ್ಕು ಅರ್ಧ ಏಳು ತಿಂಗಳೇನಾದರೂ ನಾವಲ್ಲಿದ್ದು ಈ ರಾಮನ ದೇಶದ ಅಥವಾ ಈ ರಾಮನ ಪ್ರದೇಶದ ಆ ಗಾಳಿ ನೀರು ಆ ವಾತಾವರಣದಲ್ಲಿ ನಾವಿದ್ದು ಅನುಭವಿಸಿದ್ದೀವಲ್ವ ಅನ್ನುವಂಥ ಒಂದು ಅನುಭವ, ತೃಪ್ತಿ, ಸಮಾಧಾನ ಇದೆಲ್ಲದಕ್ಕೂ ದೊಡ್ಡದು ಅವೆಲ್ಲ.
ಒಂದು ಅನುಭೂತಿ.
ಮತ್ತು ಆ ಪ್ರದೇಶದ ಕಣ ಕಣದಲ್ಲಿ ಆ ಹಿಂದಿನ ತ್ಯಾಗದ ಒಂದು ಎನರ್ಜಿ ನಮಗೆ ಕಾಣ್ತಾ ಇತ್ತು. ಆ ಸರಯು ನದಿ ಇರ್ಬೋದು, ಅಥವಾ ರಾಮ್ ಘಾಟ್ ಅಂತ ಎಲ್ಲಿ ರಾಮ ನಿರ್ಯಾಣವನ್ನು ಹೊಂದುತ್ತಾನೋ ಆ ಜಾ ಆ ಪ್ರದೇಶಗಳಾಗಿರ್ಬೋದು, ಅಥವಾ ನೈಮಿಷಾರಣ್ಯ, ಸನಕಾ ಸನ ಸನಂದನಾದಿ ಋಷಿ ಮುನಿಗಳಿರುವಂತಹ ಜಾಗ, ಆ ಪ್ರದೇಶಗಳನ್ನೆಲ್ಲ ಓಡಾಡುವಾಗ ನಮಗೆ ಆ ಹಿಂದಿನ ಪೌರಾಣಿಕದ ಕಥೆಯ ಕಲ್ಪನೆಯ ಸ್ವರೂಪದ ಋಷಿಮುನಿಗಳೆಲ್ಲ ನಾವು ನೋಡ್ತಾ ಇದ್ವಿ ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಸೊಗಸಾಗಿತ್ತು, ಚೆನ್ನಾಗಿತ್ತು. ಒಂದು ಒಳ್ಳೆಯ ಅನುಭವವನ್ನು ಕೊಡ್ತು, ಒಂದು ಒಳ್ಳೆಯ ಅಧ್ಯಯನಕ್ಕೆ ಅವಕಾಶ ಕೊಡ್ತು. ಈ ವಿಷಯದಲ್ಲಿ ರಾಮಾಯಣವನ್ನು ಇನ್ನೊಂದು ಸ್ವಲ್ಪ ಹೆಚ್ಚು ಅಧ್ಯಯನ ಮಾಡೋದಕ್ಕೆ ನಮಗೆ ಅವಕಾಶ ಸಿಕ್ತು. ರಾಮ ಲಲ್ಲ ಇದ್ದಾನಲ್ಲ, ಬಾಲರಾಮನ ವರ್ಣನೆಗಳು ಹೆಚ್ಚಿಗೆ ಇಲ್ಲದೆ ಹೋದರೂ ಇದ್ದದ್ದು ಪೂರ್ಣ ವಿವರಗಳನ್ನು ತಿಳ್ಕೊಳ್ಳೋದಕ್ಕೆ ನಮಗೆ ಅವಕಾಶ ಆಯಿತು ಅಂತ ಅನ್ನುವಂಥದ್ದು. ಇದೆಲ್ಲವುದನ್ನು ಹೋಲಿಸಿದವಾಗ ಗಣೇಶ್ ಭಟ್ರು ವಿನ್ನೇ ಆಗಿದ್ದಾರೆ. ಗಣೇಶ್ ಭಟ್ರು ಶಿಲ್ಪ ಆಯ್ಕೆ ಆಗಿದೆ, ಮತ್ತು ಅದು ayodhya ರಾಮ ಮಂದಿರದಲ್ಲೇ ಇರ್ತದೆ. ಮತ್ತು ನನ್ನ ಶಿಲ್ಪವನ್ನು ಸಾಮಾನ್ಯವಾಗಿ ಪೂರ್ಣ ಶಿಲ್ಪವನ್ನು ನೀವು ನೋಡಬಹುದು, ಅಲ್ಲಿ ಅಲ್ಲಿ ಹೋದಾಗ ನೋಡ್ಬೋದು ಏನು ಕಲ್ಪನೆಗಳಿದ್ವು. ನಿಮ್ಮನ್ನು ಅಂದರೆ ನೋಡುಗರನ್ನು ಕೂಡ ಅದರ ಅದು ಆ ತನ್ನೊಳಗೆ ಕರ್ಕೊಂಡು ಹೋಗುತ್ತೆ. ಇದರ ಪೂರ್ಣ ರೂಪ, ಅದರ ಲಕ್ಷಣಗಳು, ಮಕ್ಕಳೇ ಮಕ್ಕಳನ್ನು ಗುರುತಿಸೋದಕ್ಕೋಸ್ಕರ ಗಂಟೆ ಗೆಜ್ಜೆಗಳನ್ನು ಹಾಕುವಂಥದ್ದು, ಗಂಟೆ ಸರಗಳನ್ನು ಹಾಕುವಂಥದ್ದಿದೆ. ಹೌದು, ಈಗ ಇಡಗುಂಚಿ ಗಣಪತಿ ಬಾಲಗಣಪತಿಗೂ ಗಂಟೆಯ ಜನಿವಾರ ಇದೆ ನೋಡಿ, ಬಾಲಕೃಷ್ಣನಿಗೆ ಗಂಟೆ ಸರವನ್ನು ಕಟ್ತಾರೆ. ಇವೆಲ್ಲ ಒಂದು ಮಕ್ಕಳು ಅನ್ನೋ ಡೆಫಿನೇಷನ್ನಿಗೆ ಇದು ಸಾಕ್ಷೀಕರಿಸ್ತದೆ ನೋಡಿ.
ಹೌದು,
ಆ ದೃಷ್ಟಿಯಿಂದ ಒಂದು ಮಕ್ಕಳು, ಇನ್ನೊಂದು ಶಿಲ್ಪಶಾಸ್ತ್ರದ ಪಂಚತಾಳವನ್ನು ಬಳಸಿ ಆ ಸ್ವರೂಪವನ್ನು ಮಾಡಿದಂಥದ್ದು. ರಿಯಲಿಸ್ಟಿಕ್ಕಿಗಿಂತ ಟ್ರೆಡಿಷನಲ್ನಲ್ಲಿ ಅಂದರೆ ಸಾಂಪ್ರದಾಯಿಕ ಶಿಲ್ಪದಲ್ಲಿ ಬಾಲಕರನ್ನು ಮಾಡುವ ಒಂದು ವಿಧಿವಿಧಾನ ಇದೆ, ಒಂದು ಪದ್ಧತಿ ಇದೆ. ಅದನ್ನು ಬಿಟ್ಟು ಒಂದೇ ಸಾರಿ ಬೇರೆ ರೀತಿ ಮಾಡೋದಕ್ಕೆ ಕೆಲವು ನಮ್ಮಂಥವರಿಗೆ ಮನಸ್ಸು ಒಪ್ಪೋದಿಲ್ಲ. ಯಾಕೆಂತಂದರೆ ಇಷ್ಟು ವರ್ಷಗಳ ಕಾಲ ಈ ಪರಂಪರೆಯಲ್ಲಿ, ಗುರು ಪರಂಪರೆಯಲ್ಲಿ ಇದ್ದು ಬಂದವಾಗ ಅದು ಪೂರ್ಣ ರೂಪಕ್ಕೆ ಒಂದೇ ಸಾರಿ ಬದಲಾಗೋದು ಸ್ವಲ್ಪ ಕಷ್ಟ ಅಂತ ಅನಿಸ್ತದೆ. ಆ ಕಾರಣದಿಂದ ನಾನು ನನ್ನ ರಾಮನನ್ನು ನಾನು ಭಾರತೀಯರ ಲಲ್ಲ ನನ್ನ ಸಾಂಪ್ರದಾಯಿಕ ಶೈಲಿಯಲ್ಲಿ ಹೆಚ್ಚು ನೋಡುವ ಪ್ರಯತ್ನವನ್ನು ನಾನು ಮಾಡಿದೆ ಅಂತ ನನಗೆ ಅನಿಸುತ್ತೆ.
ನಿಮಗೆ ಆರಂಭದಲ್ಲೇ ಗೊತ್ತಿತ್ತ ಇದು ಎರಡು ರಾಮ ಬರ್ತಾನೆ ಅಂತ?
ಹೌದೌದು, ಇಲ್ಲ ಇದು ಮೂರು ರಾಮ ಮಾಡ್ತಾರೆ ಅನ್ನೋದೇ ಇತ್ತು ಒಂದು, ನಮಗದನ್ನು ಮೊದಲೇ ಹೇಳಿದರು.
ಆಯ್ತಾ? ಯಾಕದು?
ಅದರ ಉದ್ದೇಶ ಏನಿತ್ತು ಅಂತಂದರೆ, ಒಂದು ಕೊನೆಯ ಕ್ಷಣದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಬಾರ್ದು ಅಂತ, ಅಥವಾ ಈಗ ಯಾವುದೋ ಒಬ್ರಿಗೆ ವಹಿಸ್ಕೊಟ್ಟಿರ್ತಾರೆ, ಅರ್ಜೆಂಟಾಗಿ ಅದು ಅವರು ಮಾಡೋ ಹೊತ್ತಿಗೆ ಏನೋ ಅನಾರೋಗ್ಯಕ್ಕೊಳಗಾದರು ಇತ್ಯಾದಿಗಳ ಕಾರಣದಿಂದ ಆ ಮುಹೂರ್ತವನ್ನು ತಪ್ಪಿಸೋದಕ್ಕೆ ಅವರಿಗಿಷ್ಟ ಇರಲಿಲ್ಲ.
ಹಾಂ ಹಾಂ, ಅದು ಮಿಸ್ ಮಾಡಬಾರ್ದು. ಹಾಂ,
ಮತ್ತು ಆಯ್ಕೆಗೆ ಅವಕಾಶ ಹೆಚ್ಚಿರ್ತದೆ ಅನ್ನೋ ದೃಷ್ಟಿಯಿಂದ ಇರಬೇಕು. ಇದು ನನಗೆ ಪ್ರಾರಂಭದಲ್ಲಿ ನನಗೆ ಗೊತ್ತಾಗಿರಲಿಲ್ಲ. ಅಂದರೆ ಮೂರು ಆಯ್ಕೆ ಮಾಡ್ಕೋತಾರೆ ಅಂತ ಗೊತ್ತಿತ್ತು, ಆದರೆ ನನ್ನನ್ನೇ ಆಯ್ಕೆ ಮಾಡ್ಕೋತಾರೆ ಅಂತ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನನಗೆ ಆಮೇಲೆ ಬಂತು. ಉಳಿದವರಿಗೆಲ್ಲ ಬಂದು ನಾಲ್ಕು ದಿವಸದ ನಂತರ ನನಗೆ ಈ ವಿಷಯ ಗೊತ್ತಾಗುತ್ತೆ. ಕೊನೆಗೆ ಅಲ್ಲಿ ಹೋದ್ಮೇಲೆ ಇದರ ವಿವರಗಳನ್ನು ನಾನು ತಗೊಳ್ಳೋ ಪ್ರಯತ್ನ ಮಾಡಿದೆ. ಅದಕ್ಕೆ ಅಧ್ಯಯನಕ್ಕೆ ಶುರು ಮಾಡಿದೆ. ಎಲ್ಲ ರೀತಿಯ ಸಹಾಯ ಸಹಕಾರ ಸಿಕ್ತು.